ನಮಸ್ತೆ ಪ್ರೀತಿ ವೀಕ್ಷಕರೇ, ಒಂದು ಘಟನೆ, ಸತ್ಯ ಘಟನೆ. ಆತ 24 ವರ್ಷಕ್ಕೆ ಮದುವೆ ಆಗ್ತಾನೆ. 27 ವರ್ಷಕ್ಕೆ ಆತನ ವರ್ತನೆಯಲ್ಲಿ ವಿಶೇಷ ಬದಲಾವಣೆ ಕಂಡು ಬರುತ್ತೆ. ಇಲ್ಲಿದ್ರೆ ಅಲ್ಲಿರ್ಬೇಕು ಅಂತಾನೆ, ಅಲ್ಲಿದ್ರೆ ಇಲ್ಲಿರ್ಬೇಕು ಅಂತ ಹೇಳ್ತಾನೆ. ಪ್ರತಿ ಒಂದಕ್ಕೂ ಜಗಳ ಆಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದಾಗಿ ಇಡೀ ಫ್ಯಾಮಿಲಿ, ಇಡೀ ಕುಟುಂಬದ ಜೊತೆ ಸಂಬಂಧಗಳು ಕಟ್ಟಾಗ್ತವೆ. ಇಡೀ ಒಂದು ಕುಟುಂಬ, ಮದುವೆ ಆಗಿರ್ತಾರಲ್ಲ, ಹೆಂಡತಿ ಕಡೆ ಕುಟುಂಬ ಹಾಗೆ ಈತನ ಕುಟುಂಬ ಎಲ್ಲ ಆತನನ್ನ ಬಿಟ್ಬಿಡ್ತಾರೆ. ಆತ ಒಂಟಿಯಾಗಿ ಹೋಗ್ತಾನೆ. ಆಮೇಲೆ ಆತನ ಮಕ್ಕಳು, ಹೆಂಡತಿ ತುಂಬಾ ಸಫರ್ ಮಾಡ್ತಾರೆ. ಆದ್ರೆ ಒಂದಿನ ಗೊತ್ತಾಗುತ್ತೆ, ಯಾಕೆ ಈ ವ್ಯಕ್ತಿ ಹೀಗಾಡ್ತಾ ಇದ್ದಾನೆ, ಆತನ ಸಮಸ್ಯೆ ಏನು, ಯಾಕೆ ಬೇಜವಾಬ್ದಾರಿತನ ಕಾಡ್ತಾ ಇದೆ, ಯಾಕೆ ಜಗಳ ಮಾಡ್ತಾ ಇದ್ದಾರೆ, ಯಾಕೆ ಏನ್ ಸಮಸ್ಯೆ ಇವ್ರದ್ದು. ಹಾಗಂತ ಯಾವುದೇ ಚಟ ಇಲ್ಲ, ಕುಡಿತಾ ಇಲ್ಲ, ಏನಿಲ್ಲ, ಕುಡಿದ್ಕೊಂಡೆಲ್ಲ ಮಾಡುವ ಚಟ ಅಲ್ಲ. ಆದ್ರೂನು ಸುಮ್ಮನೆ ಜಗಳ ಆಡುವಂಥದ್ದು, ಕೂಗಾಡುವಂಥದ್ದು, ಯಾವುದೋ ಒಂದು ವಿಷಯ ತಕೊಂಡು ಮನೆಯನ್ನ ನರಕ ಮಾಡುವಂಥದ್ದು, ಹಾಗೆ ವ್ಯವಹಾರದಲ್ಲಿ ಸೋಲುವಂಥದ್ದು, ಈ ತರ ಎಲ್ಲ ನಡೀತಾ ಇರುತ್ತೆ. ಹೆಂಡತಿ ಜೊತೆ ವಿಪರೀತವಾದ ಭಿನ್ನಾಭಿಪ್ರಾಯಗಳು ಸ್ಟಾರ್ಟ್ ಆಗ್ತವೆ. ಅನುಮಾನ, ಸಂಶಯ, ತಾನೇ ಒಂದು ವಿಚಿತ್ರವಾದ ಭ್ರಮೆಯಲ್ಲಿ ಸ್ವಂತ ಹೆಂಡತಿಯ ಅಥವಾ ಮಕ್ಕಳ ಒಂದು ಏನು ಚಾರಿತ್ರ್ಯಕ್ಕೆ ತಾನೇ ಮಸಿ ಬಳ್ಕೊಂಡು ಓಡಾಡುವಂಥದ್ದು, ಈ ತರ ಎಲ್ಲ ಮಾಡ್ತಾನೆ. ಆದ್ರೆ ಒಂದು ದಿನ ಗೊತ್ತಾಗುತ್ತೆ ಆ ಕುಟುಂಬಕ್ಕೆ, ಆ ವ್ಯಕ್ತಿಗೆ ಈ ತರ ಒಂದು ತೊಂದರೆ ಇದೆ, ಮಾನಸಿಕ ತೊಂದರೆ ಇದೆ ಅಂತ ಹೇಳಿ. ಆವಾಗ ಆತನಿಗೆ ಸರಿಯಾದ ಟ್ರೀಟ್ಮೆಂಟ್ ಅನ್ನ ಕೊಟ್ಟಾಗ ಆ ಕುಟುಂಬದಲ್ಲಿ ಒಂದು ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಆತ ಮತ್ತೆ ವ್ಯವಹಾರಿಕವಾಗಿ ಎದ್ದು ನಿಂತು ಇಡೀ ಕುಟುಂಬವನ್ನ ನೋಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅದರಿಂದಾಗಿ ಅವರ ಆರ್ಥಿಕ ಪರಿಸ್ಥಿತಿಯು ಚೆನ್ನಾಗಾಗುತ್ತೆ, ಹಾಗೆ ಅವರ ಕುಟುಂಬ ಮತ್ತೆ ಸ್ಟೇಬಲ್ ಆಗುತ್ತೆ. ಇನ್ನೊಂದು ಪ್ರಕರಣ, ಅಲ್ಲಿ ಯಾಕೆ ಆ ವ್ಯಕ್ತಿ ಏನು ಮಾಡ್ತಾ ಇಲ್ಲ, ಪ್ರತಿನಿತ್ಯ ಗೋಳೋ ಅಂತ ಅಳ್ತಾರೆ, ಪ್ರತಿ ಮಾತು ಮಾತಿಗೆ ಅಳ್ತಾರೆ, ಏನ್ ಸಮಸ್ಯೆ ಅಂತ ಗೊತ್ತಾಗ್ತಾ ಇರಲ್ಲ, ಯಾವುದನ್ನು ಧೈರ್ಯವಾಗಿ ಮಾಡ್ತಾ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಆ ವ್ಯಕ್ತಿಗೆ ಬೈದು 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 ಇಡ್ತಾರೆ ಹೊರತಾಗಿ ಯಾರು ಆ ಸಮಸ್ಯೆ ಏನು ಅಂತ ನೋಡೋದಿಲ್ಲ. ಆದ್ರೆ ಆ ವ್ಯಕ್ತಿಗೆ ಗೊತ್ತಾಗುತ್ತೆ ಒಂದ್ ದಿವ್ಸ, ಓ ನನಗೆ ಮಾನಸಿಕ ಖಿನ್ನತೆ ಇದೆ ಅಂತ. ಹಾಗೆ ಆ ವ್ಯಕ್ತಿ ಖಿನ್ನತೆಯನ್ನ ಗುರುತಿಸಿ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಆಯುರ್ವೇದ, ಅಲೋಪತಿ ಎಲ್ಲ ಮಾಡಿ ಗುಣಮುಖರಾಗ್ತಾರೆ. ಹಾಗೆ ಆತ ಒಬ್ಬ ಉಪಯೋಗಕ್ಕೆ ಬರುವಂತಹ, ಎಲ್ಲರಿಂದ ಹೊಗಳಿಸಿಕೊಳ್ಳುವಂತಹ ಅಂತ ಅನ್ನೋನು ಒಳ್ಳೆಯ ಮೆಚ್ಚುಗೆಯನ್ನ ಪಡೆಯುವಂತಹ ವ್ಯಕ್ತಿ ಆಗ್ತಾರೆ. ಆ ಅಳು ಬರೋದು ನಿಂತ್ಕೊಳ್ಳುತ್ತೆ. ಹಾಗೆ ಧೈರ್ಯವಾಗಿ ಜೀವನವನ್ನ ಎದುರಿಸೋದಕ್ಕೆ ಶುರು ಮಾಡ್ತಾರೆ.
ಈ ಎರಡು ಘಟನೆಗಳಲ್ಲಿ ಯಾವುದು ನಿಮ್ಮನ್ನ ಸಿಂಬಲ್ ಮಾಡ್ತಿದೆ, ನಿಮ್ಮ ಹತ್ತಿರದವರನ್ನ ತೋರಿಸ್ತಾ ಇದೆ ನೋಡ್ಕೊಳ್ಳಿ. ಈ ತರಹ ವ್ಯಕ್ತಿಗಳು ನಿಮ್ಮಲ್ಲಿ ಏನಾದ್ರೂ ಇದ್ರೆ ಈ ಸಂಚಿಕೆ ನಿಮ್ಗೋಸ್ಕರ. ಇದು ಜೀವನ ಪ್ರಣತಿ ವಾಹಿನಿ. ಇಂತಹ ಉಪಯುಕ್ತ ಮಾಹಿತಿಯನ್ನ ಹೊತ್ತು ತರುವಂತಹ ನಾನು ನಿಮ್ಮ ಪ್ರೀತಿಯ life coach Sheela Bhat. ಪ್ರೀತಿಯಿಂದ ಪೂರ್ತಿಯಾಗಿ ನೋಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ. ಸ್ನೇಹಿತರೆ, ಈ ಮಾನಸಿಕ ಸಮಸ್ಯೆ ಅನ್ನುವ ಒಂದು ಅಂಶ ಇವತ್ತಿಗೂ 22ನೇ ಶತಮಾನದಲ್ಲೂ ನಮ್ಮ ದೇಶ ಇಷ್ಟು ಮುಂದುವರೆದಿದೆ ಅಂತಂದ್ರೂ ಹಿಂದೆ ಉಳಿದಿದೆ ಅನ್ನೋದು ತುಂಬಾ ದುಃಖಕರವಾದ ಸಂಗತಿ. ಎಷ್ಟೇ ಮೋಟಿವೇಶನ್ ಸ್ಪೀಚ್ಗಳನ್ನ ಕೇಳಿದ್ರು ಕೂಡ ಜನ ಇವತ್ತಿಗೂ ಮೋಟಿವೇಟ್ ಆಗ್ತಿಲ್ಲ. ಯಾಕೆ ಅಂತಂದ್ರೆ, ಒಂದು ಅಪೌಷ್ಟಿಕತೆ ಅಂತಂದ್ರೆ ಇವತ್ತು ಮಾನಸಿಕವಾದ ಸಮಸ್ಯೆ. ಯಾಕೆ ಮಾನಸಿಕವಾದ ಸಮಸ್ಯೆ ಬರುತ್ತೆ ಅನ್ನೋದಕ್ಕೆ ಬಹಳ ಕಾರಣಗಳಿದ್ದಾವೆ. ಅದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಇವತ್ತು ಮಾನಸಿಕವಾಗಿ ಒಂದು ಸಮಸ್ಯೆ ಆಗುತ್ತೆ, ಮನಸ್ಸಿಗೂ ಮತ್ತು ಈ ನಮ್ಮ ಯಶಸ್ಸಿಗೂ ಬಹಳ ಸಂಬಂಧ ಇದೆ ಅನ್ನೋದನ್ನ ನಾವು ಹಿಂದಿನ ಸಂಚಿಕೆಯಲ್ಲಿ, ಹಿಂದಿನ ಮಂಗಳವಾರ, ಅದಕ್ಕೂ ಹಿಂದಿನ ಮಂಗಳವಾರ ಎಲ್ಲ ನೋಡ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ನಾವು ಮಾನಸಿಕ ಸಮಸ್ಯೆಯನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ಮನಸ್ಸಿಗೂ ಸಮಸ್ಯೆ ಆಗಿದೆ ಅಂತ ತಿಳ್ಕೊಳ್ಳೋದು ಹೇಗೆ ನೋಡೋಣ. ಮೊಟ್ಟ ಮೊದಲನೇದಾಗಿ ನಾನು ಎರಡು ಪ್ರಕರಣಗಳಲ್ಲಿ ಹಿಂದೆ ಉದಾಹರಣೆ ಮಾಡಿದಲ್ಲಿ ಎರಡನ್ನೂ ನಾನು ಹೇಳಿದ್ದೀನಿ. ಉದಾಹರಣೆಗೆ ಸಂಬಂಧಗಳನ್ನ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಮಾತ್ ಮಾತಿಗಳು ಬರ್ತಾ ಇರುತ್ತೆ, ಸಿಟ್ಟು ಬರುತ್ತಾ ಇರುತ್ತೆ, ಅನ್ಯೂಶುವಲ್ ಆದ ವರ್ತನೆ ಅಂದ್ರೆ ನಿಮ್ಗೆ ತಿಳ್ಕೊಳ್ಳಿ ಯಾವುದೋ ಮಾನಸಿಕ ಸಮಸ್ಯೆ ಇದೆ ಅಂತ. ಕೆಲವು ಜನ ಸುಮ್ನೆ ಕೈ ತೊಳಿತಾ ಇರ್ತಾರೆ, ಸುಮ್ನೆ ಮಾತಾಡ್ತಾ ಇರ್ತಾರೆ, ವಿಪರೀತ ಮಡಿ ಮಾಡ್ತಾರೆ, ವಿಪರೀತ ಸ್ವಚ್ಛತೆ ಮಾಡ್ತಾರೆ, ಹಾಗೆ ನಿದ್ದೆ ರಾತ್ರಿ ಮಾಡೋದಿಲ್ಲ, ಸರಿಯಾಗಿ ಊಟ ತಿಂಡಿ ಮಾಡೋದಿಲ್ಲ, ಆಮೇಲೆ ಸಣ್ಣ ಕಡ್ಡಿ ಆಗಿರ್ತಾರೆ, ಇಲ್ಲ ತುಂಬಾ ದಪ್ಪ ಓವರ್ ವೇಟ್ ಆಗಿರ್ತಾರೆ. ಯಾವುದು ಕೆಲಸವನ್ನ ಸರಿಯಾಗಿ ಮಾಡೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ, ಅಥವಾ 24 ಗಂಟೆ ವರ್ಕೋಹಾಲಿಕ್ ಆಗಿ ಕೆಲಸ ಮಾಡ್ತಾನೆ ಇರ್ತಾರೆ. ಒಟ್ನಲ್ಲಿ ಅವರ ಜೀವನದಲ್ಲಾಗ್ಲಿ, ಅವರ ವರ್ತನೆಯಲ್ಲಾಗ್ಲಿ, ಅವರ ಸ್ವಭಾವದಲ್ಲಾಗ್ಲಿ ಒಂದು ಸಮತೋಲನ ಇಲ್ಲ ಅಂತ ಅಂದಾಗ ನೀವು ತಿಳ್ಕೋಬೇಕು ಮಾನಸಿಕವಾಗಿ ಏನೋ ಸಮಸ್ಯೆ ಆಗಿದೆ ಅವರಿಗೆ. ಇವಾಗ ನೀವು ಮಾನಸಿಕವಾಗಿ ಡೈರೆಕ್ಟ್ ಆಗಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾ, ಅದನ್ನ ನೀವು ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ ಇವಾಗ. ಮೊಟ್ಟ ಮೊದಲನೇದಾಗಿ ಈ ತರಹ ಅನ್ಯೂಶುವಲ್ ಆದ ವರ್ತನೆ ನೋಡಿದ ತಕ್ಷಣ ನಿಮ್ಗಾಗ್ಲಿ ನಿಮ್ಮ ಸುತ್ತಲಿನ ನಿಮ್ಮ ಪ್ರೀತಿ ಪಾತ್ರರಿಗಾಗ್ಲಿ ಅರ್ಥ ಮಾಡ್ಕೋಬೇಕು ಅವರಿಗೆ ಮಾನಸಿಕ ಸಮಸ್ಯೆ ಇದೆ ಅಂತ. ಯಾವ ಸಮಸ್ಯೆ, ಇದು ಬಹಳ ಮುಖ್ಯ. ಮಾನಸಿಕ ಸಮಸ್ಯೆಯಲ್ಲಿ ಬಹಳಷ್ಟು ಸಮಸ್ಯೆ ಇರುತ್ತೆ. ಅದು ದೀರ್ಘಕಾಲಿಕವಾಗಿರುತ್ತೆ, ತಾತ್ಕಾಲಿಕವಾಗಿರುತ್ತೆ. ತುಂಬಾ ಸರಿ ಏನಾಗುತ್ತೆ, ಈ ತರ ತಾತ್ಕಾಲಿಕ ಸಮಸ್ಯೆಗೆ ದೀರ್ಘಕಾಲಿಕ ಸಮಸ್ಯೆ ಅಂತ ಪರಿಗಣಿಸಿ ವೈದ್ಯರು ವರ್ಷಾನ್ಗಟ್ಲೆ ಟ್ಯಾಬ್ಲೆಟ್ ಅನ್ನ ಕೊಟ್ಬಿಟ್ಟು ಅದು ಬೇರೆದೇ ರೀತಿಯಾಗುವಂತಹ ಸಾಧ್ಯತೆ ಇರುತ್ತೆ. ತಿಳ್ಕೊಳ್ಳಿ ಫ್ರೆಂಡ್ಸ್, ಈ ತರಹ ಕೆಲವೊಂದು ಸೂಕ್ಷ್ಮ ವಿಷಯಗಳಲ್ಲಿ ಎಕ್ಸ್ಪರ್ಟ್ಸ್ ಅನುಭವ ಮತ್ತು ಈ ಅಧ್ಯಯನ ಬಹಳ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಸಂಚಿಕೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ತುಂಬಾ ಸರಿ ಏನಾಗುತ್ತೆ, ತಾತ್ಕಾಲಿಕ ಸಮಸ್ಯೆ ಆಗಿರುತ್ತೆ. ಉದಾಹರಣೆಗೆ ಯಾವುದೋ ಪ್ರೀತಿ ವೈಫಲ್ಯ ಆದಾಗ, ವ್ಯಾಪಾರ ನಷ್ಟ ಆದಾಗ, ಆಮೇಲೆ ಯಾರೋ ಹತ್ರದವರು ಸಾವಾದಾಗ, ಆಮೇಲೆ ಇನ್ನೇನೇನೋ ಅತ್ಯಂತ ಪ್ರೀತಿಯಾದ ವಸ್ತುವನ್ನು ವ್ಯಕ್ತಿಯನ್ನು ಕಳ್ಕೊಂಡಾಗ, ಸಿಗದೆ ಹೋದಾಗ, ಸಡನ್ ಆಗಿ ಒಂದು ಸ್ವಲ್ಪ ತಿಂಗಳು ವರ್ಷಗಳ ಕಾಲ ಮನಸ್ಸು ಸೀಮಿತ ಕಳ್ಕೊಂಡು ಬಿಹೇವ್ ಮಾಡೋದು ಇದೆ. ಅಂತ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ನೀವು ವೈದ್ಯರ ಹತ್ರ ಹೋಗಿ ಮಾತ್ರೆಯನ್ನ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಅಂತ ಸಂದರ್ಭದಲ್ಲಿ ಇಡೀ ಕುಟುಂಬ, ಇಡೀ ಫ್ಯಾಮಿಲಿ ಹತ್ರ ನಿಂತ್ಕೊಂಡು ಆ ವ್ಯಕ್ತಿಗೆ ಮಾನಸಿಕ ಬೆಂಬಲವನ್ನ ಅರ್ಥ ಮಾಡಿಕೊಳ್ಳೋದನ್ನ ರೂಢಿ ಮಾಡ್ಕೋಬೇಕಾಗತ್ತೆ. ಒಂದೇ ಸಾರಿ ನೀವು ಆಸ್ಪತ್ರೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ಬಿಟ್ರೆ ಅಲ್ಲಿ ಮುಖ್ಯವಾಗಿ ಸೆರೋಟೋನಿನ್ ಮತ್ತೆ ಇದನ್ನ ಕೆಮಿಕಲ್ಲು ಹೆಚ್ಚಾದಾಗ ಸ್ಟಾಪ್ ಮಾಡುವ, ಸ್ಟಾಪ್ ಆದಾಗ ಹೆಚ್ಚು ಮಾಡುವ ಒಂದು ಸಣ್ಣ ರಾಸಾಯನಿಕ ಕ್ರಿಯೆಗಳ ಆಟ ನಡೆಯುತ್ತೆ. ಆ ಆಟದಿಂದಾಗಿ ದೇಹದಲ್ಲಿ ಬಹಳಷ್ಟು ಪ್ರಾಬ್ಲಮ್ ಆಗುತ್ತೆ, ಬೇರೆ ರೀತಿಯ ಪರಿಣಾಮಗಳಾಗ್ತವೆ. ಸೊ ಹಾಗಾಗಿ ಇದನ್ನ ನಾನು ಡಿಸ್ಕರೇಜ್ ಮಾಡೋದಕ್ಕೆ ಹೇಳ್ತಾ ಇಲ್ಲ ನನ್ನ ಪ್ರೀತಿಯ ವೈದ್ಯ ಮಿತ್ರರೇ, ಇದು ನಿಜವಾಗಿಯೂ ಅನುಭವಕ್ಕೆ ಬಂದಂತಹ ಮಾತು. ಅನವಶ್ಯಕವಾಗಿ ಅಥವಾ ತಾತ್ಕಾಲಿಕ ಸಮಸ್ಯೆಗೆ ವೈದ್ಯರ ಹತ್ರ ಹೋಗ್ಕೂಡ್ದು. ಬದಲಿಗೆ ಪ್ರೀತಿಯಿಂದ ಮಾನಸಿಕವಾಗಿ ಮನುಷ್ಯರನ್ನು ಅರ್ಥ ಮಾಡಿಕೊಂಡು ಅವ್ರಿಗೊಂದು ಸ್ವಲ್ಪ ಕಾಲಾವಕಾಶ ಕೊಟ್ಟು ಅವರನ್ನ ಒಳ್ಳೆಯ ಆಹಾರ, ಒಳ್ಳೆಯ ಪ್ರೀತಿ, ಒಳ್ಳೆಯ ವಿಶ್ವಾಸ, ಎಸ್ ನೀನ್ ಮತ್ತೆ ಗೆಲ್ತೀಯ, ನಾವೆಲ್ಲ ಇದ್ದೀವಿ, ವ್ಯಾಪಾರದಲ್ಲಿರ್ಲಿ, ಪ್ರೀತಿಯಲ್ಲಿರ್ಲಿ, ಡೈವರ್ಸ್ ಇರ್ಲಿ, whatever it may be, ಸಂಬಂಧಿಕರು ಅನ್ಕೊಂಡವರು, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು ಯಾರೇ ಇರ್ಲಿ, ಇವರು ಮಾತು ಮಾತಿಗೆ ಚುಚ್ಚಬಾರ್ದು. ನೀನ್ ಸೋತೋಗಿದ್ಯಾ, ನೀನ್ ಸೋತೋಗಿದ್ಯಾ ಅನ್ನೋದನ್ನ ಪ್ರತಿ ಬಾರಿಗೆ ಹೇಳ್ಕೂಡ್ದು. ಬದಲಿಗೆ ಎಸ್ ನೀನ್ ಇದೀಯಾ, ನಾನು ಇದೀನಿ, ನಿಮ್ಮಿಂದಾಗಿ ನಮ್ಮ ಬದುಕು ಚೆನ್ನಾಗಿದೆ, so you are the very important person, ನೀನ್ ಮತ್ತೆ ಗೆಲ್ಬಹುದು. ಈ ತರಹದ ಭಾವನೆಯನ್ನ, ಈ ತರ ವರ್ತನೆಯನ್ನ ನಾವು ಅವರೊಂದಿಗೆ ಮಾಡಿದಾಗ ಆ ವ್ಯಕ್ತಿ ತಾತ್ಕಾಲಿಕವಾಗಿ ಆ ಮಾನಸಿಕ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಇಲ್ಲಿ ಒಂದು ಘಟನೆಯನ್ನ ನಾನು ಹೇಳ್ತೀನಿ. ನಮ್ಮದೇ ಒಬ್ಬ ಸಂಬಂಧಿಕರು, ಅವರಿಗೆ ವ್ಯಾಪಾರದಲ್ಲಿ ದೊಡ್ಡ ನಷ್ಟ ಆಯ್ತು, ಏನೇನೋ ಸಮಸ್ಯೆ ಆಯ್ತು. ಅಂತ ಸಂದರ್ಭದಲ್ಲಿ ರಾತ್ರಿ ಎಲ್ಲ ನಿದ್ದೆನೆ ಮಾಡೋಕ್ಕಾಗದೆ ಇಡೀ ಮನೆಯೆಲ್ಲ ಓಡಾಡುವಂತಹ ಸಮಸ್ಯೆ. ಆಹಾರ ಜೀರ್ಣ ಆಗ್ತಾ ಇಲ್ಲ, ಜೀರ್ಣ ಆದ್ರೂ ಭೇದಿ ಆಗುತ್ತೆ, ಇಲ್ಲ ಕಾನ್ಸ್ಟಿಪೇಷನ್ ಆಗುತ್ತೆ. ಆಮೇಲೆ ತುಂಬಾ ಯಾವುದಕ್ಕೂ ಆಸಕ್ತಿನೇ ಇಲ್ಲ, ಸದಾ ಮೊಬೈಲ್ ನೋಡ್ಕೊಂಡು ಎಲ್ಲೋ ಒಂದ್ ಕಡೆ ಬಿದ್ದು ಇರ್ತಾರೆ. ಈ ತರದ ಸಮಸ್ಯೆಯಲ್ಲಿ ಆ ವ್ಯಕ್ತಿ ನರಳ್ತಾ ಇರುವಾಗ ಆ ವ್ಯಕ್ತಿಯ ಹೆಂಡತಿ, ಇಲ್ಲ ನಾವೆಲ್ಲ ಇದ್ದೀವಿ, ನಾವಿದ್ದೀವಿ, ನಿಮ್ಮ ಮಕ್ಕಳಿದ್ದಾರೆ ಅಂತ ಹೇಳಿ ಆ ವ್ಯಕ್ತಿಯ ಜೊತೆಗೆ ನಿಂತ್ಕೊಂಡು ಆ ವ್ಯಕ್ತಿಗೆ ಆಟ ಆಡೋದನ್ನ, ಬರೆಯೋದನ್ನ, ಚಿತ್ರ ಬಿಡಿಸೋದನ್ನ, ಇಡೀ ಕುಟುಂಬ ಆ ವ್ಯಕ್ತಿಗೆ ತನಗೊಂದು ಬಿಸ್ನೆಸ್ ವೈಫಲ್ಯ ಆಗಿದೆ, ತನಗೊಂದು ಸೋಲಾಗಿದೆ ಅನ್ನೋದನ್ನೇ ಮರೆಸಿ ಬಿಟ್ಟಿತು. ಹಾಗಾಗಿ ಆತ ದಿನನಿತ್ಯ ದಿನನಿತ್ಯ ತನ್ನ ದೈಹಿಕವಾದ ಮತ್ತು ಮಾನಸಿಕವಾದ ಎಲ್ಲ ಸಮಸ್ಯೆಗಳಿಂದ ಗುಣಮುಖನಾಗಿ ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ಮತ್ತೆ ಸರಿಯಾದ ಟ್ರ್ಯಾಕಿಗೆ ಬರ್ತಾರೆ. ಹೀಗೆ ನೀವು ಕೂಡ ಮಾಡ್ಬೋದು. ಅದು ಯಾವುದು ದೊಡ್ಡ ವಿಷಯ ಅಲ್ಲ. ಮೊಟ್ಟ ಮೊದಲನೇದಾಗಿ ಅವರಿಗೊಂದು ಸಮಸ್ಯೆ ಆಗಿದೆ, ನಾವು ಜೊತೆಗೆ ನಿಂತ್ಕೋಬೇಕು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ, ಇದು ಒಂದೆರಡು ವರ್ಷದ್ದಲ್ಲ, 5-6 ವರ್ಷಗಳ ಕಾಲ ನಡೀತಾ ಇದೆ, 2-3 ವರ್ಷಗಳ ಕಾಲ, 3-4 ವರ್ಷಗಳ ಕಾಲ, 5-6 ವರ್ಷಗಳ ಕಾಲ ಈ ತರ ಒಂದು ಸಮಸ್ಯೆ ಇದ್ದಾಗ ಎಸ್, ನೀವು ಅದನ್ನ ಡಾಕ್ಟರ್ ಹತ್ರ ಹೋಗದೆ ಬೇರೆ ದಾರಿ ಇರಲ್ಲ. ಆವಾಗ ನೀವು ವೈದ್ಯರ ಹೆಲ್ಪ್ ಅನ್ನು ತೆಗೆದುಕೊಂಡು ಅವರಿಗೆ ಕೌನ್ಸಿಲಿಂಗ್ ಅನ್ನೋದಕ್ಕಿಂತ ಫಸ್ಟು ಟ್ರೀಟ್ಮೆಂಟ್ ಕೊಡ್ಬೇಕಾಗತ್ತೆ. ಮಾತ್ರೆಗಳನ್ನ ಕೊಟ್ಟು ಅವರ ವರ್ತನೆಯನ್ನ ತಿದ್ದುತ್ತಾ ಅವರಿಗೆ ಫ್ಯಾಮಿಲಿ ಎಲ್ಲ ಕೊಲಾಪ್ಸ್ ಆಗಿರುತ್ತೆ, ಬಿಸ್ನೆಸ್ ಕೊಲಾಪ್ಸ್ ಆಗಿರುತ್ತೆ, ಅವರ ಜೀವನನೇ ಕೊಲಾಪ್ಸ್ ಆಗಿರುತ್ತೆ. ಆವಾಗ ನೀವು ಅವರ ಜೊತೆಗೆ ನಿಂತ್ಕೊಂಡು ಅಥವಾ ನಿಮ್ಮನ್ನ ನೀವು ಅರ್ಥ ಮಾಡಿಕೊಂಡು ಆ ಮಾನಸಿಕ ಸಮಸ್ಯೆಯಿಂದ ಹೊರಬರೋದಕ್ಕೆ ಯತ್ನ ಮಾಡಬೇಕು. ಎಲ್ಲೆಲ್ಲಿ ನಿಮ್ಗೆ ಒಳ್ಳೆಯ ಮಾಹಿತಿ ಸಿಗುತ್ತೆ ನಿಮ್ಮ ಕಾಯಿಲೆಗೆ ಸಂಬಂಧಪಟ್ಟು, ನಿಮ್ಮ ಪ್ರೀತಿ ಪಾತ್ರರ ಕಾಯಿಲೆಗೆ ಸಂಬಂಧಪಟ್ಟು, ಅದನ್ನ ಸಂಗ್ರಹಿಸಿ ಆ ವಿಷಯವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ವರ್ಕೌಟ್ ಮಾಡ್ಬೇಕಾಗುತ್ತೆ. ಆವಾಗ ಆ ವ್ಯಕ್ತಿಯ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಬೆಳೆಯುತ್ತೆ, ನಿಮ್ಮ ವ್ಯಕ್ತಿತ್ವದ ಜೊತೆಗೆ ಅವ್ರ ವ್ಯಕ್ತಿತ್ವ ಬೆಳೆಯುತ್ತೆ. ಒಟ್ನಲ್ಲಿ ಒಬ್ಬ ವ್ಯಕ್ತಿ ಮಾನಸಿಕವಾಗಿ ಏನೋ ತೊಂದರೆಯಲ್ಲಿದ್ದಾನೆ ಅಂತಂದ್ರೆ ಅದು ಒಂದು ಸೋಲು ಅಂತ ಅನ್ನೋದಕ್ಕಿಂತ ಹೊಸದೊಂದು ಅವಕಾಶಕ್ಕೆ, ಹೊಸದೊಂದು ಗೆಲುವಿಗೆ ದಾರಿ ಅಂತ ಅಂದ್ಕೊಂಡು ಸ್ಪೋರ್ಟಿವ್ ಆಗಿ ತೆಗೆದುಕೊಂಡು ಅಡ್ರೆಸ್ ಮಾಡ್ಬೇಕಾಗಿರುತ್ತೆ. ಅದು ನಿಮ್ಗೆ ಆಗಿರ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರಿಗೆ ಆಗ್ಲಿ. ಆದ್ರಿಂದ ಯಶಸ್ಸು ಅಂತಂದ್ರೆ ಕೇವಲ ಹಣ ಅಲ್ಲ, ಕೇವಲ ಹೆಸರಲ್ಲ, ಇದು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಆರ್ಥಿಕ, ಸಾಮಾಜಿಕ ಎಲ್ಲದರಲ್ಲೂ ಒಂದು ಸಮತೋಲನದ ಗೆಲುವನ್ನ ಸಾಧಿಸುವುದಾಗಿದೆ. ಇಂತಹ ಗೆಲುವನ್ನ ಸಾಧಿಸೋದಕ್ಕೆ ಮನಸ್ಸು ಬಹಳ ಮುಖ್ಯ. ಈ ಮನಸ್ಸಿಗೆ ಏನೇನು ಸಮಸ್ಯೆ ಆಗುತ್ತೆ, ಅದನ್ನು ನಾವು ಹೇಗೆ ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅನ್ಸುತ್ತೆ. ಇದ್ರ ಬಗ್ಗೆ ಸೀರಿಯಸ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಇಂತಹ ಮಾಹಿತಿಗಾಗಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯಿಂದ ಬೇರೆಯವರಿಗೆಲ್ಲ ಶೇರ್ ಮಾಡಿ, ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇದರಿಂದ ಹೆಚ್ಚು ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಮೂಡ್ಲಿ, ಅರಿವು ಮೂಡ್ಲಿ, ಅವರ ಬದುಕಲ್ಲಿ ಬೆಳಕು ಕಾಣಲಿ ಅನ್ನುವ ಆಶಯ ನಂದು. ಸಿಗ್ತೀನಿ ನಾಳೆ ಆರ್ಥಿಕ ಪ್ರಣತಿಯೊಂದಿಗೆ. ನಮಸ್ಕಾರ.